ಉತ್ತರ ಅಮೆರಿಕಾದ ಅತ್ಯಂತ ಜನಪ್ರಿಯ ಜಲಪಾತ ಯಾವುದು ಅಂದರೆ ಅದು ನಯಾಗರ ಜಲಪಾತ. ಈ ಜಲಪಾತವನ್ನು ನೋಡೋದಕ್ಕೆ ವಿಶ್ವದ ಅನೇಕ ಭಾಗಗಳಿಂದ ಪ್ರವಾಸಿಗರು, ಸಂದರ್ಶಕರು ಭೇಟಿಯನ್ನು ಕೊಡ್ತಾರೆ. ಆದರೆ ಉತ್ತರ ಅಮೆರಿಕಾಗೆ ತೆರಳಿ ಅಲ್ಲಿನ ನಯಾಗರ ಜಲಪಾತವನ್ನು ನೋಡೋದಕ್ಕೆ ಆಗದೆ ಇರೋರಿಗೆ ಭಾರತದಲ್ಲಿನೇ ಇರೋ ನಯಾಗರ ಜಲಪಾತವನ್ನು ನೋಡ್ಬೋದು. ಹೌದು, ಭಾರತದ ನಯಾಗರ ಜಲಪಾತ ಅಂತಾನೆ ಕರೆಯಲ್ಪಡೋ ಚಿತ್ರಕೋಟೆ ಜಲಪಾತ ಅತ್ಯಂತ ಅದ್ಭುತವಾದ ನೈಸರ್ಗಿಕ ಅದ್ಭುತಗಳಲ್ಲಿ ಒಂದಾಗಿದೆ. ಈ ಜಲಪಾತ ಜಗದಲ್ಪುರದ ಬಳಿ ಛತ್ತೀಸ್ಗಢದ ಬಸ್ತಾರ್ ಪ್ರದೇಶದಲ್ಲಿದೆ. ವಿಶಾಲವಾದ ಜಲಪಾತ ಇಂದ್ರಾವತಿ ನದಿಯಿಂದ ರೂಪುಗೊಂಡಿದೆ. ಇದು ರಾಜ್ಯದ ವಿಂಧ್ಯ ಶ್ರೇಣಿಯಿಂದ ಹರಿತಾ ಇದೆ. ಚಿತ್ರಕೋಟೆ ಜಲಪಾತ ತನ್ನ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ವಿಶೇಷವಾಗಿ ಮಳೆಗಾಲದಲ್ಲಿ ಜಲಪಾತದ ಸೌಂದರ್ಯ ದುಪ್ಪಟ್ಟಾಗುತ್ತೆ. ನದಿ ತನ್ನ ಪೂರ್ಣ ವೈಭವವನ್ನು ಹೊಂದಿ ನೋಡುಗರನ್ನ ಮಂತ್ರಮುಗ್ಧಗೊಳಿಸುತ್ತೆ. ಜಲಪಾತದ ಸುತ್ತಲಿನ ಹಚ್ಚ ಹಸಿರಿನ ಪ್ರದೇಶದ ನೈಸರ್ಗಿಕ ಆಕರ್ಷಣೆಯನ್ನು ಹೆಚ್ಚಿಸುತ್ತೆ. ಇದು ಕುದುರೆಮುಖದ ಆಕಾರವನ್ನು ಹೋಲುತ್ತೆ. ಜಲಪಾತದ ಅಗಲ ಗರಿಷ್ಠ ಮಳೆಗಾಲದಲ್ಲಿ 300 ಮೀಟರ್ವರೆಗೆ ವಿಸ್ತರಿಸುತ್ತೆ. ಇದು ಭಾರತದ ವಿಶಾಲವಾದ ಜಲಪಾತಗಳಲ್ಲಿ ಒಂದು ಅಂತ ಪರಿಗಣಿಸಲ್ಪಟ್ಟಿದೆ.